ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿಯ ಮೌಳಂಗಿ ಗ್ರಾಮದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು ಮಂಡ್ಯ ಜಿಲ್ಲೆ ಮದ್ದೂರಿನ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷೆ ರಜಿನಿ ರಾಜ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು ಲಯನ್ಸ್ ಕ್ಲಬ್ ಆಫ್ ದಾಂಡೇಲಿ ಸಿಟಿ ಮೌಳಂಗಿ ಗ್ರಾಮ ಅರಣ್ಯ ಸಮಿತಿ ದಾಂಡೇಲಿ ಶೇಖರ್ ಆಸ್ಪತ್ರೆ ದಾಂಡೇಲಿ ಹಾಗೂ ಮೈಸೂರು ಚಾಮುಂಡಿ ಲಯನ್ಸ್ ಕ್ಲಬ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ನುರಿತ ಅನುಭವಿ ವೈದ್ಯರ ತಂಡ ದಾವಣಗೆರೆ ಕೆಆರ್ಪೇಟೆ ಹುಬ್ಬಳ್ಳಿ ಹಾಗೂ ಮಂಡ್ಯದಿಂದ ಆಗಮಿಸಿದರು ದಾಂಡೇಲಿಯ ಅರಣ್ಯ ವಲಯದ ಸರ್ಕಾರಿ ಶಾಲೆಯ ಮಕ್ಕಳು ಹಾಗೂ ಅರಣ್ಯ ವಾಸಿಗಳು ಇದರ ಪ್ರಯೋಜನ ಪಡೆದರು ವೈದ್ಯರಿಂದ ಉಚಿತ ತಪಾಸಣೆ ಸಲಹೆ ಹಾಗೂ ಉಚಿತವಾಗಿ ಔಷಧಿಗಳನ್ನು ವಿತರಿಸಲಾಯಿತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಪ್ರಶಾಂತ್ ಕುಮಾರ್ ಉಪ ಅರಣ್ಯ ಸಂಸಕ್ಷಣಾಧಿಕಾರಿಗಳು ಅಡಿಯಾಳ ಶ್ರೀಮತಿ ಶಿವಾನಂದ ಮದರಕಂಡಿ ಡಿವೈಎಸ್ಪಿ ದಾಂಡೇಲಿ ಡಾಕ್ಟರ್ ಸಂತೋಷ್ ಚೌಹಾಣ್ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿ ದಾಂಡೇಲಿ ಮಂಜುನಾಥ ಮುನ್ನೋಳಿ ತಹಸೀಲ್ದಾರ್ ಜೋಹಿಡಾ ತಾಲೂಕು ವಿನೋದ್ ಅಧ್ಯಕ್ಷರು ಗ್ರಾಮ ಅರಣ್ಯ ಸಮಿತಿ ಇತರರು ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟರು ಸ್ತ್ರೀರೋಗ ತಜ್ಞರಾಜ ಡಾಕ್ಟರ್ ದೇವರಾಜು ಮಕ್ಕಳ ತಜ್ಞರಾಜ ಡಾಕ್ಟರ್ ಮಧು ಕೀಲುಮೂಡ ತಜ್ಞರಾದ ಡಾಕ್ಟರ್ ಲೋಹಿತ್ ಹಾಗೂ ವೈದ್ಯರಾದ ಡಾಕ್ಟರ್ ಮಂಜುನಾಥ್ ಡಾಕ್ಟರ್ ಲೋಹಿತೇಶ್ವರ ವಾಸನ್ ಐ ಕೇರನ್ನ ನುರಿತ ವೈದ್ಯರು ಭಾಗವಹಿಸಿದ್ದರು ಅರಣ್ಯ ವಾಸಿಗಳು ಮತ್ತು ಶಾಲಾ ಮಕ್ಕಳು ಇದರ ಪ್ರಯೋಜನ ಪಡೆದರು ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲರೂ ಸಹಕರಿಸಿದರು ಜೊತೆಗೆ ವಾಸನ್ ಕೇರ್ ನೇತ್ರ ತಜ್ಞರು ಹಾಗೂ ಮೈಸೂರು ಲಯನ್ಸ್ ಕ್ಲಬ್ನ ಶಿವಾಜಿ ಪ್ರೇಮ್ ಕುಮಾರ್ ಲೋಕೇಶ್ ಲಕ್ಷ್ಮಿ ಮದ್ದೂರ ಧ್ವನಿ ಲಯನ್ ಕ್ಲಬ್ನ ಅಧ್ಯಕ್ಷೆ ರಜಿನಿರಾಜ್ ಹಾಗೂ ನಿರಂಜನ್ ಶಶಿಧರ್ ಮಂಜುನಾಥ್ ರಶ್ಮಿ ಮತ್ತು ಲಯನ್ ಬಂಧು ಮಿತ್ರರು ಆಗಮಿಸಿದ್ದರು ತಪಾಸಣೆ ವೈದ್ಯರ ತಂಡ ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣೆ ನೆರವು ಕಾರ್ಯಕ್ರಮ ದಾಂಡೇಲಿ ಮೌಳ್ಳಗಿ ಗ್ರಾಮದಲ್ಲಿ Ravindan Ravindan dibi ada Hum. Ok. ಹಾ ಇಲ್ಲಿ ನೋಡಿ ಸರ್ ಡಾಕ್ಟರ್ ಸರ್ ಸ್ವಲ್ಪ ಮುಂದೆ ಬನ್ನಿ ಹಾಂ ಓಕೆ ನಾನು ದಟ್ಟ ಅರಣ್ಯ ವಲಯದಲ್ಲಿ ಸ್ವಚ್ಛತಾ ಅಭಿಯಾನ ಮತ್ತು ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮ ವೈದ್ಯರ ತಂಡದೊಂದಿಗೆ ಲೈನ್ಸ್ ಕ್ಯಾಂಪನ್ ಉಪಯೋಗದಲ್ಲಿ ಮತ್ತು ರಜನಿ ರಾಜ ಮೇಡಮ್ ಅವರ ಒಂದು ಅಧೀನದಲ್ಲಿ ಒಂದು ಮುಳಂಗಿ ಗ್ರಾಮವನ್ನು ಆಯ್ಕೆ ಮಾಡಿ ಮುಳಂಗಿ ಗ್ರಾಮಗಳಲ್ಲಿ ಜನರ ಬಗ್ಗೆನ ಹೊಲ ಗದ್ದೆ ಅಲ್ಲೆಲ್ಲ ಕೆಲಸ ಮಾಡ್ತಾರೆ ಆ ಆರೋಗ್ಯದ ಬಗ್ಗೆ ಅವರಿಗೆ ಅರಿನೇ ಸಿಗದಿಲ್ಲ ಈಗ ಮಳೆಗಾಲ ಪ್ರಾರಂಭ ಆಗಿದೆ ಈ ಮಳೆಗಾಲ ಪ್ರಾರಂಭವಾದ ಕ್ಷಣದಲ್ಲಿ ಈ ವಾಂತಿ ಅದಕ್ಕೆ ಯಾವ ರೀತಿ ಮನೆ ಮದ್ದುಗಳನ್ನ ಮಾಡ್ಕೋಬಹುದು ಅಥವಾ ಆರೋಗ್ಯದ ಯಾವ ಟ್ಯಾಬ್ಲೆಟ್ ಗಳನ್ನ ಇದೇನ್ ತಗೋಬೇಕು ಅಂತ ಒಂದು ಅರಿವು ನೀಡುವಂತ ಕಾರ್ಯಕ್ರಮ ಇವತ್ತು ನಮ್ಮ ಮುಳಗಿ ಗ್ರಾಮದಲ್ಲಿ ಆಯ್ಕೆ ಮಾಡುವಂತ ಒಂದು ಸೈನ್ಸ್ ಕ್ಲಬ್ ಸ್ವಾರಂಥದಲ್ಲಿ ಮೇಡಮ್ ಅವರ ಸ್ವಾರ್ಥದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಿ ನಮಗೆ ಆಯ್ಕೆ ಮಾಡಿಕೊಟ್ಟಿರುವಂತಹ ಅವರಿಗೆ ನಮ್ಮ ಗ್ರಾಮಕ್ಕೆ ಬಂದು ತಮ್ಮ ಸಮಯವನ್ನು ಬಹಳಷ್ಟು ತೆಗೆದುಕೊಂಡು ಮೂರ್ನಾಲ್ಕು ದಿವಸದಿಂದ ಒಂದು ಇದ ಮಾಡ್ಕೊಂಡು ಇಲ್ಲಿ ಆಯ್ಕೆ ಮಾಡಿದ್ದಾರೆ ಅವರಿಗೆ ನಾವು ನಮ್ಮ ಊರಿನ ಪರವಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅದೇ ರೀತಿಯಾಗಿ ಇವತ್ತಿನ ನಮ್ಮ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿರುವಂತಹ ಚವ್ಹಾಣ್ ಸಾಹೇಬ್ರವರು ನಮ್ಮ ಗ್ರಾಮದ ಬಗ್ಗೆ ಬಹಳಷ್ಟು ಮೇಲಾಚಾರಕವಾಗಿ ಕಾಳಜಿಯನ್ನು ವಹಿಸಿಕೊಂಡು ನಮ್ಮ ಗ್ರಾಮದ ಜನರಿಗೆ ಅನುಕೂಲ ಆಗಲಿ ಇಂತ ಆರೋಗ್ಯ ಶಿಬಿರ ಆಗಬೇಕು ಮತ್ತು ಮಹಿಳೆಯರ ಕೆಲವೊಂದು ಅನ್ಯಾಯಗಳು ಅಥವಾ ಸ್ತ್ರೀ ರೋಗದ ಏನೂ ಸಮಸ್ಯೆ ಇದ್ರೆ ಅವ್ರಿಗೆ ಪರಿಹಾರ ಸಿಗಿಯಂತೆ ನಮ್ಮ ಒಂದು ಊರನ್ನು ಆಯ್ಕೆ ಮಾಡಿಸಿಕೊಂಡು ಅವ್ರಿಗೂ ನಾವು ತುಂಬು ಹೃದಯ ಹೇಳ್ತಾ ಇದ್ದೀವಿ ಅದೇ ರೀತಿಯಾಗಿ ನಮ್ಮ ವೈದ್ಯಾಧಿಕಾರಿಗಳರು ಅವ್ರಿಗೂ ಕೂಡ ನಾವು ನಮ್ಮ ಗ್ರಾಮಕ್ಕೆ ಬಂದು ಸೇವೆ ಸಂಸ್ಥೆ ಇದ್ದಾರೆ ಅವ್ರಿಗೂ ಕೂಡ ನಾವು ವೈದ್ಯಾಧಿಕಾರಿಗೆ ಗ್ರಾಮಕ್ಕೆ ಬಂದು ಬಹಳಷ್ಟು ಸೇವೆಯನ್ನು ಸಲ್ಲಿಸಿದ್ರೆ ಯಾವುದೇ ಒಂದು ಜಗಳಾಗಲಿ ಏನೂ ಆಗಲಿ ಯಾರಿಗೆ ತೊಂದರೆ ಮಾಡದ ಜನರಿಗೆ ಪರಿಹಾರವನ್ನ ನೀಡುವುದರಲ್ಲಿ ಬಹಳಷ್ಟು ಸಹಕಾರ ಕೊಡ್ತಾರೆ ಅವ್ರಿಗೂ ನಾವು ತುಂಬ ಹೃದಯ ಧನ್ಯವಾದವನ್ನು ಅದೇ ರೀತಿಯಾಗಿ ನಮ್ಮ ದಾಂಡೇಲಿಯ ವೈದ್ಯಾಧಿಕಾರಿಗಳು ಮತ್ತು ಮುಂದಿನ ಬಯಸ್ ಅಧ್ಯಕ್ಷರ ಆಯ್ಕೆ ಆಗ್ತಾ ಇದ್ದಾರೆ ಅವರು ಮುಂದಿನ ದಿನದಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಜನರ ಒಂದು ಮೆಚ್ಚುಗೆಯನ್ನು ಪಡೀಲಿ ಅಂತ ನಾವು ಅವರಿಗೆ ಒಂದು ಧನ್ಯವಾದವನ್ನು ಅದೇ ರೀತಿಯಾಗಿ ಇವತ್ತಿನ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತಹ ಅಜಿತ್ ಪೋರ್ವತ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸುವ ये नॉर्मल लेक्चर है तो थोड़ा-थोड़ा तक ले रहा है ना टेना इनचर है टेना ग्रामर संबंधित सत्यन इनचर है लास्टली नॉलेज में से बड़ी रहता है वो वन टाइम वन टाइम रेट चेकमेंट होता है ना मतलब पापा और ये बस जो करते हैं सरकारी नहीं लाइक ಎಲ್ಲ <inaudible> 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 ೊಂದಿಗೆ ಈ ಎಲ್ಲ ಇವರೆಲ್ಲರ ಒಂದು ಸಹಕಾರದಲ್ಲಿ ಸಂಯೋಗದಲ್ಲಿ ಒಂದು ಇವತ್ತಿನ ದಿವಸ ಮೌಳಂಗಿ ಗ್ರಾಮದಲ್ಲಿ ಎಲ್ಲ ಅರಣ್ಯವಾಸಿಗಳಿಗೆ ಗ್ರಾಮವಾಸಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಆರೋಗ್ಯದ ಅರಿವು ಜೊತೆಗೆ ಇವತ್ತು ಒಂದು ಕಾನೂನಿನ ಅರಿವು ಕೂಡ ನಮ್ಮ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ರಜನಿ ಅವರು ಕೂಡ ಹೇಳಿದರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ರಜನಿರಾಜ್ ಅವರೇ ಚಾಮುಂಡಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಲೋಹಿತ್ ಲೋಕೇಶ್ ಅವರೇ ಹಾಗೂ ವೈಜ್ಞಾನಿಕ ತಂಡಗಳಿಂದ ಲೋಕೇಶ್ ಅವರೇ ಲೋಹಿತ್ ಅವರೇ ಹಾಗೂ ನಮ್ಮ ಶಿವಾನಂದ ಪಿ ಎಸ್ ಐ ಸಾಹೇಬ್ರೆ ಹಾಗೂ ನಮ್ಮ ನೂತನವಾಗಿ ಇನ್ನೇನು ನಮ್ಮ ಲಯ ಲಯನ್ಸ್ ಕ್ಲಬ್ ಡಾನ್ಲರ್ ಸಿಟಿಯ ಅಧ್ಯಕ್ಷರಾಗ ಆಗೋರ ಆಗೋರ ಆದಂಥ ಗೌರಿ ಮೇಡಮ್ ಅವರೇ ಹಾಗೂ ನಮ್ಮ ಗ್ರಾಮ ಅರಣ್ಯ ಸಮಿತಿಯ ಅಧ್ಯಕ್ಷರಾದ ಇವತ್ತಿನ ಒಂದು ಏನೋ ಈಗ ಒಂದು ಕಾರ್ಯಕ್ರಮದ ರೂವಾರಿಗಳಾದ ವಿನೋದ್ ಮೇನಗೌಡ ಅವರೇ ಹಾಗೂ ನಮ್ಮ ಸಹದೇವ್ ಕಾಂಬ್ಳೆ ಅವರೇ ಹಾಗೂ ನಮ್ಮ ಎಲ್ಲ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳೇ ಮತ್ತು ಎಲ್ಲ ವೈದ್ಯಾಧಿಕಾರಿ ತಂಡಗಳಿಗೆ ಮತ್ತು ನಮ್ಮ ಮೋಳಂಗ ಗ್ರಾಮದ ಯಾವತ್ತು ಗ್ರಾಮಸ್ಥರಿಗೆ ಹಾಗೂ ನಮ್ಮ ಅರಣ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇವತ್ತಿನ ದಿವಸ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು ಅಧ್ಯಕ್ಷರಾದಂಥ ರಜನಿರಾಜ್ ಅವರು ನನಗೆ ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿವಸ ಹಿಂದೆ ಫೋನ್ ಮಾಡಿ ನಾನು ಹಿಂದೆ ನನ್ನ ಹೆಸರಿನ ರಜನಿರಾಜ್ ಅಂತ ಅಂದ್ಬಿಟ್ಟು ನಾನು ಬಂಡೆ ಹೆಸ್ಕೆನ ಅಧ್ಯಕ್ಷನಾಗಿ ಅಧ್ಯಕ್ಷರಾಗಿದ್ದೇನೆ ನಾನು ನಾ ನಿಮ್ಮ ಕಡೆ ಅಂದರೆ ನಿಮ್ಮ ದಾಂಡೇಲಿ ಅರಣ್ಯದಲ್ಲಿ ಒಂದು ಯಾವುದಾದ್ರು ಒಂದು ಹಳ್ಳಿಯಲ್ಲಿ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ನಾವು ಏರ್ಪಡಿಸ್ ಮಾಡಬೇಕು ಏರ್ಪಾಡು ಮಾಡಬೇಕಂತ ಮಾಡಿದ್ವಿ ನಮ್ಮ ತಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ನಾವು ಒಪ್ಕೊಂಡು ಅಂತಂದರೆ ಯಾಕೆ ಒಪ್ಕೊಂತೀವಪ್ಪ ಅಂತಂದರೆ ನಮ್ಮ ಲೈವ್ ಸ್ಲಾಫ್ ದಾಂಡೇಲಿ ಸಿಟಿ ಅಂತ ಈ ರೀತಿಯ ನಾವು ಆರೋಗ್ಯ ಕಾರ್ಯಕ್ರಮಗಳನ್ನು ನಾವು ಉಚಿತವಾಗಿ ಈಗಾಗಲೇ ಸಾಕಷ್ಟುಗಳನ್ನು ಇಲ್ಲಿ ನಾವು ಮಾಡಿದ್ವಿ ನಮಗೆಲ್ಲರಿಗೆ ಗೊತ್ತಿರಬೇಕು ನಾವು ನವೆಂಬರ್ ತಿಂಗಳಲ್ಲ ಆರೋಗ್ಯ ನಮಗೆ ಆಯ್ ಚೆಕಪ್ ಬೃಹತ್ ಪ್ರಮಾಣದಲ್ಲಿ ಹಾಯ್ ಚೆಕಪ್ ಕಾರ್ಯಕ್ರಮವನ್ನು ನಾವು ನಮ್ಮ ದಾಂಡೇಲಿ ಆರೋಗ್ಯ ಇಲಾಖೆಯ ಜೊತೆಗೆ ಒಂದು ಆಯೋಜನೆ ಮಾಡಿದ್ವಿ ಸುಮಾರು ಆರುನೂರು ಜನ ಆರುನೂರು ಜನ ರಜಿಸ್ಟ್ರೇಷನ್ ಆಗಿತ್ತು ಮುನ್ನೂರ ಐವತ್ತು ಜನಕ್ಕೆ ಉಚಿತವಾಗಿ ಕಣ್ಣಿನ ಪೊರೆ ತೆಗೆಯುವ ಆಪರೇಷನ್ನ ಉಚಿತವಾಗಿ ಮಾಡಿಕೊಡ್ಲಾಯಿತು ಅವರಿಗೆ ಏನಪ್ಪ ಅಂದರೆ ಉಚಿತವಾಗಿ ಕರ್ಕೊಂಡು ಹೋಗಿ ಮತ್ತೆ ವಾಪಸ್ ತಂದವರಿಗೆ ಗಾಂಡಲಿಕ್ಕೆ ಬಿಡುವಂಥ ವ್ಯವಸ್ಥೆ ಉಚಿತವಾಗಿ ಯಾವುದೇ ರೀತಿಯಿಂದ ಒಂದೇ ಒಂದು ರೂಪಾಯಿ ಕೂಡ ಅವರು ಖರ್ಚು ಮಾಡಲಿಲ್ಲ ಯಾಕಂದರೆ ಆರೋಗ್ಯದ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ ಈಗ ನಾವು ಅರಣ್ಯದ ಗ್ರಾಮವಾಸಿಗಳಿಗೆ ಯಾಕಪ್ಪ ನಾವು ಜಾಸ್ತಿ ಇವತ್ತು ಕೊಡಬೇಕಪ್ಪ ಅಂತಂದಾಗ ಅವರಿಗೆ ಆರೋಗ್ಯದ ಅರಿವು ಗೊತ್ತಿರೋದಿಲ್ಲ ಈಗಾಗಲೇ ನಮ್ಮ ಡಾಕ್ಟರ್ ಸರ್ ಹೇಳಿದರು ಉಚಿತ ಆರೋಗ್ಯ ತಪಾಸಣೆಗಳ ಬಗ್ಗೆ ಅಂದರೆ ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ಪ್ರಮಾಣದ ಯೋಜನೆಗಳಿರ್ತವೆ ಆ ಯೋಜನೆಗಳ ಬಗ್ಗೆ ಅವರಿಗೆ ಅರಿವು ಇರುವುದಿಲ್ಲ ಅಂದ್ಬಿಟ್ಟು ಅವುಗಳನ್ನೆಲ್ಲ ನಾವು ಗ್ರಾಮದ ಜನಗಳಿಗೆ ಹೇಳಿಕೊಟ್ಟಾಗ ಆ ಒಂದು ಯೋಜನೆಗಳ ಬಗ್ಗೆ ಸದುಪಯೋಗ ಅವರಿಗೆ ಅನುಕೂಲ ಆಗ್ತದೆ ಹಾಗೆ ನಾವು ಕೂಡ ಸರ್ಕಾರದ ಅಂದರೆ ಆರೋಗ್ಯ ಇಲಾಖೆ ಅಂದರೆ ಸರ್ಕಾರದ ಒಂದು ಒಂದು ಅಂಗ ಅವರ ಜೊತೆ ನಾವು ಈ ಕ್ಲಬ್ಗಳು ನಮ್ಮ ಲಯನ್ಸ್ ಕ್ಲಬ್ ಅಥವಾ ಸಮಾಜಮುಖಿ ಯಾವ್ದಾದ್ರು ಕ್ಲಬ್ಗಳು ಇರ್ತಾವೆ ಎಲ್ಲ ಕ್ಲಬ್ಗಳು ಜೊತೆಗೂಡಿದಾಗ ಆ ಕೆಲಸ ಇನ್ನಷ್ಟು ಈಸಿ ಆಗ್ತದೆ ಯಾಕಂದರೆ ಸರ್ಕಾರದ ಸಂಸ್ಥೆಗಳಾಗಿ ಮನೆ ಮನೆಗೆ ಹೋಗಿ ಮಾಡೋಕ್ಕಾಗೋದಲ್ಲ ನಾವು ಸಮಾಜಮುಖಿ ಸಂಸ್ಥೆಗಳಾದಂಥ ನಮ್ಮ ಲಯನ್ಸ್ ನನ್ನ ಹೆಸರು ರಜನಿರಾಜ್ ಧೋನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಈ ದಿನ ದಾಂಡೇಲಿಯ ಮೌಲಂಗಿಯನ್ನು ಗ್ರಾಮದಲ್ಲಿ ನಾವು ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಲಯನ್ಸ್ ಕ್ಲಬ್ಬಿನಿಂದ ಏರ್ಪಾಡನ್ನು ಮಾಡಿದ್ದೇವೆ ಇಲ್ಲಿ ಸೇರಿರುವ ಮೌಲಂಗಿಯ ಗ್ರಾಮದ ನಿವಾಸಿಗಳಿಗೆ ಉಚಿತವಾಗಿ ಆರೋಗ್ಯವನ್ನು ಶಿಬಿರವನ್ನು ಏರ್ಪಾಡು ಮಾಡಿ ವೈದ್ಯರ ತಂಡದೊಂದಿಗೆ ನಾವೆಲ್ಲರೂ ಆಗಮಿಸಿದ್ದೇವೆ ನಮ್ಮ ವಾಸ ನಾಯ್ಕೆಯರವರು ಬೆಂಗಳೂರು ಮತ್ತು ಹುಬ್ಬಳ್ಳಿಯಿಂದ ಬಂದಿದ್ದಾರೆ ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ ಮತ್ತೆ ನುರಿತ ವೈದ್ಯಾಧಿಕಾರಿಗಳ ತಂಡವೇ ಬಂದಿದೆ ಮಕ್ಕಳ ತಜ್ಞರು ಸ್ತ್ರೀರೋಗ ತಜ್ಞರು ನಮ್ಮ ದಾವಣಗೆರೆಯ ವೈದ್ಯಾಧಿಕಾರಿಗಳಿಗೆ ನನ್ನ ಉತ್ಪೂರ್ವಕ ದಾಂಡೇಲಿಯ ಅರಣ್ಯ ನಿವಾಸಿಗಳು ಉಚಿತವಾಗಿ ಏನಿದೆ ಆರೋಗ್ಯ ಶಿಬಿರದಲ್ಲಿ ಡಾಕ್ಟರ್ಗಳ ಹತ್ರ ನೀವು ವೈದ್ಯರ ತಂಡ ಬಂದಿರೋದ್ರಿಂದ ಅವರ ಹತ್ರ ನೀವು ನಿಮ್ಮ ಆರೋಗ್ಯದ ಕುರಿತು ನೀವು ಅವರಿಂದ ಸಲಹೆಯನ್ನು ತಗೊಂಡು ನೀವು ಪಡ್ಕೊಳ್ಬೋದು ಔಷಧಿಗಳನ್ನು ನಾವು ಈ ಕಾರ್ಯಕ್ರಮವನ್ನು ಯಾಕೆ ಆಯೋಜನೆ ಮಾಡಿದ್ದು ಅಂದರೆ ನಾವು ಲಯನ್ಸ್ ಕ್ಲಬ್ ಇರೋದೇ ಒಂದು ಬೃಹದ್ದು ಅದೊಂದು ಸಂಸ್ಥೆ ಇಡೀ ದೇಶಾದ್ಯಂತ ಲಯನ್ಸ್ ಕ್ಲಬ್ ಸೇವೆ ಮಾಡ್ತಾ ಇದೆ ಅದರಲ್ಲಿ ನಮ್ಮದು ಒಂದು ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು ನಾವು ಪ್ರತಿ ಎರಡು ತಿಂಗಳಿಗೊಮ್ಮೆ ಆರೋಗ್ಯ ಅರಿವು ಕುರಿತು ಅರಣ್ಯ ವಾಸಿಗಳಿಗೆ ಆಯೋಜನೆ ಮಾಡ್ತೀವಿ ಅರಣ್ಯ ವಾಸಿಗಳಿಗೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇರ್ಬೋದು ಮತ್ತು ಅವರು ಮಹಿಳೆಯರಿಗೆ ದೌರ್ಜನ್ಯ ಘಟನೆ ಇರ್ಬೋದು ಅದೆಲ್ಲ ನಮಗೆ ಕುರಿತು ಹೇಳಿದರೆ ನಾವು ನಿಮ್ಮ ಸಹಾಯಕ್ಕೆ ನಿಲ್ತೇನೆ ಬಂದುಗಳೇ ಈ ಕಾರ್ಯಕ್ರಮನ ಆಯೋಜನೆ ಮಾಡಬೇಕಂತೇಳಿ ದಾಂಡಿನಿಲಿ ನಿಯೋಜನೆ ಮಾಡಬೇಕಂತ ನನ್ನ ಸಂಪರ್ಕಕ್ಕೆ ಬಂದಿದ್ದೆ ನಮ್ಮ ಚವ್ವಾಣ್ ಸರ್ ಅವರು ಈ ಕುರಿತು ಚರ್ಚೆ ಮಾಡಿದಾಗ ಖಂಡಿತ ನಾನು ಏರ್ಪಾಡು ಮಾಡ್ಕೊಡ್ತೀನಿ ಬನ್ನಿ ಒಳ್ಳೆ ಖುಷಿಯ ಸಂಗತಿ ನೀವು ಐನೂರು ಕಿಲೋಮೀಟ್ರಿಂದ ನಮ್ಮ ದಾಂಡೇಲಿ ಗ್ರಾಮಕ್ಕೆ ಬರ್ತಾ ಇರದೆ ನಮಗೆ ಹೆಮ್ಮೆಯ ಸಂಗತಿ ಖಂಡಿತ ನನ್ನ ಕೈಯಲ್ಲಾಗಿದ್ದರೂ ನಾನು ಮಾಡ್ಕೊಡ್ತೀನಿ ಸಹಾಯಕ್ಕೆ ಅಂತೇಳಿ ಸಹಾಯಕ್ಕೆ ನಿಂತು ನಾನು ಹೇಳ್ತೀನಿ ಜೊತೆಗೆ ಆರೋಗ್ಯ ಸಮಿತಿ ಅರಣ್ಯ ಸಮಿತಿಯ ದಾಂಡೇರಿಯ ನಮ್ಮ ಅವರು ಕೂಡ ಸಂಪರ್ಕಕ್ಕೆ ತಗೊಂಡಾಗ ಅವರು ಕೂಡ ನನ್ನ ಸಹಾಯಕ್ಕೆ ನಿಂತು ಖಂಡಿತ ಮೌಲಂಗಿಯನ್ನು ಗ್ರಾಮದಲ್ಲಿ ನಾವು ಮಾಡೋಣ ಅವರಿಗೆ ಆರೋಗ್ಯ ಕುರಿತು ಅವರಿಗೆ ಜಾಸ್ತಿ ಅರಿವು ಬೇಕಾಗಿದೆ ಮೇಡಮ್ ಅಂತೇಳಿ ಅವರು ಕೂಡ ನನ್ನ ಸಂಪರ್ಕಕ್ಕೆ ಬಂದರು ಅವರು ಕೂಡ ನಾನು ಶೇಖರ್ ಹಾಸ್ಪಿಟಲ್ನಿಂದ ನಮ್ಮ ಡಾಕ್ಟರ್ ಗೌರಿ ಮೇಡಮ್ ಅವರು ಬಂದಿದ್ದಾರೆ ಅವರು ಕೂಡ ಮುಂದೆ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ಅವರು ಕೂಡ ವಿಶೇಷವಾಗಿ ನನ್ನ ಕಂಗ್ರ್ಯಾಚುಲೇಷನ್ ಹೇಳಿ ಧನ್ಯವಾದ ಹೇಳ್ತೀನಿ ಮತ್ತು ಈ ಈ ಆರೋಗ್ಯ ಶಿಬಿರಕ್ಕೆ ಡಿ ವೈ ಎಸ್ ಪಿ ಸರ್ ಬರಬೇಕಾಗಿತ್ತು ಕಾರ್ಯನಿಮಿತ್ತ ಅವರು ಮತ್ತು ತಹಸೀಲ್ದಾರು ಬರಬೇಕಿತ್ತು ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದಾರೆ ತಹಸೀಲ್ದಾರು ಅವರ ಇದರಲ್ಲಿ ನಮ್ಮ ಸರ್ ಬಂದಿದ್ದಾರೆ ಅವರಿಗೂ ಕೂಡ ನಾನು ಬಂದ ಮತ್ತು ನಮ್ಮ ಲಯನ್ಸ್ ಕ್ಲಬ್ಬಿನಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ಡಾಕ್ಟರ್ ರೋಹಿತ್ ಅವರು ಅವರು ಕೂಡ ವೈದ್ಯರಾಗಿದ್ದರೂ ಕೂಡ ಅಲ್ಲಿ ತಮ್ಮ ಸೇವೆಯನ್ನು ಮುಡುಪಾಗಿಟ್ಟು ಕೂಡ ಅವರು ಕೂಡ ಎಲ್ಲಿ ಕರೆದ್ರೂ ಒಂದು ಅವೇರ್ನೆಸ್ ಮೂಡಿಸೋಕ್ಕೆ ನಮ್ಮ ಜೊತೆಗೆ ಬರ್ತಿರ್ತಾರೆ ಡಾಕ್ಟರ್ ಲೋಹಿತ್ ಅವರು ಕೂಡ ನಾನು ಅಭಿನಂದಿಸ್ತೀನಿ ಮತ್ತು ಲೋಕೇಶ್ ಅವರು ಮೈಸೂರಿಂದ ಅವರು ಕೂಡ ನಮ್ಮ ಲಯನ್ಸ್ ಕ್ಲಬ್ನಲ್ಲಿ ನಮ್ಮ ಬಂಧುಗಳಾಗಿದ್ದಾರೆ ಅವರು ಕೂಡ ಚಾಮುಂಡಿ ಲಯನ್ಸ್ ಕ್ಲಬ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅವರು ಕೂಡ ಜೊತೆಗೆ ಇಲ್ಲಿಯ ದಾಂಡೆಯಲ್ಲಿ ಅಥವಾ ಮೌಳಂಗಿ ಗ್ರಾಮಕ್ಕೆ ಪಂಚಾಯಿತಿ ಸದಸ್ಯರು ಕೂಡ ಬಂದಿದ್ದಾರೆ ಅವರಿಗೂ ಕೂಡ ನಾನು ಅಭಿನಂದಿಸ್ತೀನಿ ಆದಷ್ಟು ಏನಿದೆ ಈ ಮೌಳಂಗಿ ಗ್ರಾಮದ ಜನಗಳು ಆರೋಗ್ಯದ ಅರಿವನ್ನು ನಿಮ್ಮ ಮುಂದೆ ವೈದ್ಯರ ತಂಡದೊಂದಿಗೆ ನಾವು ಬಂದಿದ್ದೇವೆ ಈ ವೈದ್ಯರ ತಂಡದಲ್ಲಿ ನೀವು ಏನಿದೆ ನಿಮ್ಮ ಆರೋಗ್ಯ ಕುರಿತು ನೀವು ಸಲಹೆಗಳನ್ನು ಪಡೆದು ಅವರಿಂದ ನೀವು ಆದಷ್ಟು ಔಷಧಿಗಳನ್ನು ಉಚಿತವಾಗಿ ಕೂಡ ತಂದಿದ್ದೀವಿ ವಿಟಮಿನ್ ಅಂಶವಂತ ಮೆಡಿಸನ್ ಅನ್ನು ತಂದಿದ್ದೀವಿ ಅದನ್ನು ತಾವು ಸದ್ಬಳಕೆ ಹೇಳಿ ನಾನು ವಿನಂತಿ ಮಾಡಿಕೊಂಡು ನನಗೆ ಈ ಗ್ರಾಮದಲ್ಲಿ ಮೌಳಂಗಿಯನ್ನು ಗ್ರಾಮದಲ್ಲಿ ಇಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಾನು ಚಿರುಋಣಿಯಾಗಿರ್ತೀನಿ ನಾನು ಅಧ್ಯಕ್ಷ ಅಧ್ಯಕ್ಷರಾಗಿರುವ ಚವ್ಹಾಣ್ ಅವರಿಗೆ ನನ್ನ ಮಕ್ಕಳನ್ನು ಆರಂಭಿಸ್ತೇನೆ ಈಗ ನಾವು ಅಲ್ಲೇ ಕಳೆದ ಒಂದು ಮೂರು ವರ್ಷಗಳಿಂದ ನಾನು ಲಯನ್ಸ್ ಕ್ಲಬ್ನಲ್ಲಿ ಇದ್ದೇನೆ ಲಯನ್ಸ್ ಕ್ಲಬ್ ಅಲ್ಲಿ ಇದೇ ರೀತಿ ಫ್ರೀ ಹೆಲ್ತ್ ಕ್ಯಾಂಪ್ ಮತ್ತು ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸುವ ಕಾರ್ಯಕ್ರಮ ಅವರ ಟೂ ಮಂತ್ರಿ ಮಂತ್ಸಲ್ಲಿ ಕಾಡಿನ ವಾಸ ಮೇಯ್ನಾಗಿ ಕಾಡಿನಲ್ಲಿ ಯಾರು ವಾಸಿಸ್ತಾರೋ ಅರಿವು ಇರೋದಿಲ್ಲ ಆ ಅರಿವನ್ನು ಮೂಡಿಸುವುದಕ್ಕೋಸ್ಕರ ಅವಾಗ ಆವಾಗ ನಮ್ಮ ರಜಿನಿ ಮೇಡಮ್ ಅವರು ಈ ಕ್ಯಾಂಪ್ನ ಹಾಕ್ತಾ ಇರ್ತಾರೆ ಈ ಮುಂಚೆನೂ ಮುಚ್ಚಕ್ಕಿ ಕಾಡಲ್ಲಿ ಹಾಕ್ತಿದ್ರು ಡಿ ಆರ್ ಎಸ್ ಕಲ್ ಒಂದು ಸಲ ಸೊ ನಾನು ಬಂದ ಮೇಲೆ ಈಗ ಟೂ ಇದು ಒಂದು ನಾಲ್ಕನೇದು ಐದನೇದು ಕ್ಯಾಂಪು ಸೊ ಇದ್ರಲ್ಲಿ ನಮ್ಮ ಮೇನ್ ಉದ್ದೇಶ ಏನು ಅಂತಂದರೆ ಈ ಕಟ್ಟ ಕಡೆಯದಾಗಿ ವಾಸಿಸುವ ಆದಿವಾಸಿಗಳು ಅಥವಾ ಕಾಡಿನ ಜನರುಗಳು ಏನಿರ್ತಾರೆ ಅವರಿಗೆ ಆರೋಗ್ಯದ ಬಗ್ಗೆ ಅರಿವು ಜನ ಪದೇ ಪದೇ ಮತ್ತೆ ಮತ್ತೆ ಆರೋಗ್ಯದ ಸಮಸ್ಯೆಗಳಿಗೆ ತಾಕ್ತಾ ಇರ್ತಾರೆ ಈ ಸಮಸ್ಯೆಗಳಿಂದ ಹೇಗೆ ಅವರು ಪರಿಹಾರ ಕಂಡುಬಹುದು ಮತ್ತು ಈ ಸಮಸ್ಯೆಗಳನ್ನು ಉಪಿ ಪಡೆಯಬಹುದು ಅನ್ನೋದ್ರಿಗೆ ಒಂದು ಅರಿವನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಇದರಲ್ಲಿ ಮೇಯ್ನಾಗಿ ಕೆಲವೊಂದು ಗೌರ್ಮೆಂಟ್ ಸ್ಕೀಮ್ಸ್ಗಳಿದಾವೆ ನಿಮಗೆ ಆರೋಗ್ಯಕ್ಕೆ ಅಂತ ನಿಮ್ಮ ಅಷ್ಟೇ ಗೌರ್ಮೆಂಟ್ ಆಸ್ಪತ್ರೆಗಳು ಏನು ಸ್ಕೀಮ್ಗಳಿದಾವೆ ಏನಿದಾವೆ ಅದೆಲ್ಲ ನಿಮಗೆ ತಿಳಿದಿರಲ್ಲ ನೀವು ಅದ್ರ ಬಗ್ಗೆ ಅದರ ಪ್ರಯೋಜನ ಪಡ್ಕೊಳ್ಳೋ ಪಡ್ಕೊಳ್ತಾ ಇಲ್ಲ ಅದೆಲ್ಲ ಪಡ್ಕೊಂಡು ನೀವು ಉಚಿತವಾಗಿ ನಿಮ್ಮ ಆರೋಗ್ಯನ ಕಾಪಾಡ್ಸ್ಕೊಬೋದು ಅದರೊಂದಿಗೆ ಸ್ವಚ್ಛತೆ ಸ್ವಚ್ಛತೆ ಬಗ್ಗೆ ನೀವು ಇರಬೇಕು ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಂಡ್ರೆ ನೀವು ಆರೋಗ್ಯನ ಅಡಿಗರಿಸ ತಡೆಗಟ್ಟಬಹುದು ಹೇಗೆ ಸ್ವಚ್ಛವಾಗಿ ಸ್ವಚ್ಛವಾಗಿಟ್ಕೊಳ್ಳೋದು ನಿಮ್ಮ ಅಕ್ಕಪಕ್ಕದಲ್ಲಿ ನೀರು ನಿಂತ್ಕೊಳ್ಳೋದಕ್ಕೆ ನೋಡ್ಕೋಬೇಕು ಸೊಳ್ಳೆಗಳು ಬೆಳವಣಿಗೆ ಆಗದಂಗೆ ನೋಡ್ಕೋಬೇಕಾಗುತ್ತೆ ಅಕ್ಕ ಅಕ್ಕಪಕ್ಕ ವಿಸರ್ಜನೆ ಮಾಡಿ ಮಾಡಬಾರ್ದು ಮಲವರ್ಜನೆ ಮಾಡಿದ್ರೆ ಅಲ್ಲೂ ಕೆಲವು ಸುಮಾರು ದಿನ ರೋಗಗಳು ಆಗುತ್ತವೆ ಹೀಗೆ ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಕಿಚನ್ ಆಗಲಿ ಎಲ್ಲನ ನೀಟಾಗಿ ಇಟ್ಕೊಂತಂದರೆ ನೀವು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಾಯಿಲೆಗಳಿಂದ ದೂರ ಇದ್ದಾವೆ ಈಗ ಆಗಿ ಸಮಸ್ಯೆ ಆಗ್ತಾ ಇರೋ ಸಾಂಕ್ರಾಮಿಕ ರೋಗಗಳು ಅವು ಪದೇ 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 ಸೀಸನ್ ವೈ ಸೀಸನಲ್ಲಿ ಬರ್ತಾನೆ ಇರಲ್ಲ ಅದರಿಂದ ಸೊಳ್ಳೆಗಳು ಜಾಸ್ತಿ ಆಗ್ತಾ ಇದ್ದಾವೆ ಆ ಸೊಳ್ಳೆಗಳು ಜಾಸ್ತಿ ಆಗಿ ಸೊಲೆ ಕಟ್ಟಿದ್ರೆ ಮಲೇರಿಯಾ ಅಂತ ಅವು ಡೆಂಗು ಅಂತ ಮಾರಣಾಂತಿಕ ರೋಗಗಳು ಬರ್ತಾ ಇದ್ದಾವೆ ಅದರಿಂದ ನೀವು ದೂರ ದೂರ ಆಗಬೇಕು ಅಂದರೆ ಸ್ವಚ್ಛತೆಯನ್ನು ಕಾಪಾಡ್ಸ್ಕೋಬೇಕು ನೆಕ್ಸ್ಟು ಎರಡನೇದಾಗಿ ಬಂತು ಅಂತಂದರೆ ಅದೇ ನಿಮ್ಗೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ಗಳು ನಿಮ್ಗೆ ಏನೇನು ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳ್ಕೊಬೇಕಾಗುತ್ತೆ ಗೌರ್ಮೆಂಟ್ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಎಲ್ಲ ವಾಸಿಗಳಿಗೂ ಆದಿವಾಸಿಗಳಾಗಲಿ ಅಥವಾ ಹಳ್ಳಿಲಿ ವಾಸಿಗಳಾಗಲಿ ಎಲ್ಲರಿಗೂ ಎಲ್ಲ ಯೋಜನೆಗಳು ತಲುಪಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲಿದೆಯೋ ಅಲ್ಲಿಗೆ ಕೆಲವೊಂದು ಸ್ಕೀಮ್ಸ್ಗಳನ್ನ ಬಿಟ್ಟಿರುತ್ತೆ ಆ ಸ್ಕೀಮ್ಸ್ಗಳ್ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತಂದರೆ ಅದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು ಈಗ ಮಕ್ಕಳಿಗೆ ಲಸಿಕೆಗಳನ್ನ ಹಾಕೋದ್ರಿಂದ ಹಿಡಿದು ಈ ಹುಟ್ಟಿದ ಮಕ್ಕಳಿಗೆ ಲಸಿಕೆಗಳೆಲ್ಲ ಫ್ರೀ ಆಗಿ ನಿಮಗೆ ಅರ್ಜಿದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಸಿಗುತ್ತೆ ಅದನ್ನು ಟೈಮ್ ಟೈಮ್ಗೆ ಹೋಗಿ ನೀವು ಹಾಕಿಸ್ಕೊಬೇಕು ಮತ್ತು ಇನ್ನು ಹಿಂಗ್ಸಿಗೆ ಅದು ಆಪ್ರೇಷನ್ ಸ್ಕ್ರೀನ್ ಬರ್ತದೆ ಮಕ್ಕಳಾಗಲಾಗೆ ಅದಕ್ಕೂ ಸ್ಕೀಮ್ಸ್ಗಳಿದೆ ಅದನ್ನೆಲ್ಲ ನೀವು ಅಳವಡಿಸ್ಕೊಂಡು ಜನಸಂಖ್ಯೆಯ ನಿಯಂತ್ರಣ ಮಾಡ್ಕೋಬೇಕಾಗುತ್ತೆ ಸುಮ್ಮನೆ ಪದೇ ಪದೇ ಪ್ರೆಗ್ನೆಂಟ್ ಆಗೋದು ಆಪರೇಷನ್ ಮಾಡಿಸ್ಕೊಳೋದು ಪ್ರೆಗ್ನೆಂಟ್ ಆಗೋದು ಆಪರೇಷನ್ ಮಾಡಿಸ್ಕೊಳೋದು ಆ ಥರ ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ ಮತ್ತು ಅಲ್ಲಿನ ಐಜೀನ್ ಅಲ್ಲಿನ ಅಲ್ಲಿನ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಿಲ್ಲ ಅಲ್ಲಿ ನೋವು ಬರುತ್ತೆ ಅಂದರೆ ಮೆಡಿಕಲ್ ಸ್ಟೋರ್ ಆಗೋದು ಮತ್ತೆ ತಗೊಳ್ಳೋದು ಸುಮ್ಮನೆ ಆಗೋದು ಅದು ಅಲ್ಲಿ ನೋವು ಬರ್ತಾ ಮೆಡಿಕಲ್ ಸ್ಟೋರ್ ಹೋಗೋದು ಮನೆ ಕಾಲೋದು ಸುಮ್ಮನೆ ಆಗೋದು ಆ ಥರ ಇಲ್ಲ ಅಲ್ಲಿಂದ ಡಾಕ್ಟ್ರು ಈಗ ದಂತ ವೈದ್ಯರು ಅಲ್ಲಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ ಮಾಡ್ತಿರೋದ್ರೆ ನೀವು ಅಲ್ಲಿ ಹೋಗಿ ಅದನ್ನ ಪರೀಕ್ಷೆ ಮಾಡಿಸ್ಕೊಂಡು ಅಲ್ಲಿಂದು ಏನೇನು ತೊಂದರೆಗಳಿದೆ ಅದನ್ನೆಲ್ಲ ಸರಿ ಮಾಡ್ಕೋಬೇಕು ಅದು ಉಚಿತವಾಗೇ ಸಿಗುತ್ತೆ ನಿಮಗೆ ಟ್ರೀಟ್ಮೆಂಟು ಸೊ ಅದು ಬಿಟ್ಟರೆ ಇದು ನೆಕ್ಸ್ಟು ಸಾಂಕ್ರಾಮಿಕ ಜಂತುಗಳು ನಿರ್ಮೂಲನ ಸಮಸ್ಯೆ ಬಗ್ಗೆ ಕೆಲವೊಂದು ಸ್ಕೀಮ್ಸ್ ಕೇಳಿದೆ ನೀವು ಅತ್ಯಂತ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಯ್ತು ಅಂತಂದ್ರೆ ನಿಮ್ಗೆ ಅವಾಗ ನೋವು ಬರ್ತಾ ಇರೋದು ಅಥವಾ ಬೇದಿ ಆಗ್ತಾ ಇರೋದು ಈ ಥರ ಸಮಸ್ಯೆ ಇದೆ ಒಳಗಡೆ ನಿಮಗೆ ಜಂತುಗಳು ಬೆಳ್ಕೊಳ್ತೀವಿ ಅಂದರೆ ಯಾವಾಗ ಸ್ವಚ್ಛತೆಯನ್ನು ಮೇಂಟೈನ್ ಮಾಡಲ್ಲ ಮನೆಯಲ್ಲಿ ಊಟ ಮಾಡೋಕ್ಕೆ ಮುಂಚೆ ಅವರು ಕೂಡ ನಮ್ಮ ಲಯನ್ಸ್ ಕ್ಲಬ್ಬಿನಲ್ಲಿ ನಮ್ಮ ಬಂಧುಗಳಾಗಿದ್ದಾರೆ ಅವರು ಕೂಡ ಚಾಮುಂಡಿ ಲಯನ್ಸ್ ಕ್ಲಬ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅವರು ಕೂಡ ಜೊತೆಗೆ ಇಲ್ಲಿಯ ದಾಂಡೇಲಿ ಆ ಮೌಳಂಗಿ ಗ್ರಾಮಕ್ಕೆ ಪಂಚಾಯಿತಿ ಸದಸ್ಯರು ಕೂಡ ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ಅಭಿನಂದಿಸಿದ್ದೆ ಆದಷ್ಟು ಏನಿದೆ ಈ ಮೌಳಂಗಿ ಗ್ರಾಮದ ಜನಗಳು ಆರೋಗ್ಯದ ಅರಿವನ್ನು ನಿಮ್ಮ ಮುಂದೆ ವೈದ್ಯರ ತಂಡದೊಂದಿಗೆ ನಾವು ಬಂದಿದ್ದೇವೆ ಈ ವೈದ್ಯರ ತಂಡದಲ್ಲಿ ನೀವು ಏನಿದೆ ನಿಮ್ಮ ಆರೋಗ್ಯ ಕುರಿತು ನಿಮ್ಮ ಸಲಹೆಗಳನ್ನು ಪಡೆದು ಅವರಿಂದ ನೀವು ಆದಷ್ಟು ಔಷಧಿಗಳನ್ನು ಉಚಿತವಾಗಿ ಕೂಡ ತಂದಿದ್ದೀವಿ ವಿಟಮಿನ್ ಅಂಶವಂತ ಮೆಡಿಸನ್ ಅನ್ನು ತಂದಿದ್ದೀವಿ ಅದನ್ನು ತಾವು ಸದ್ಬಳಕೆ ಹೇಳಿ ನಾನು ವಿನಂತಿ ಮಾಡಿಕೊಂಡು ನನಗೆ ಈ ಗ್ರಾಮದಲ್ಲಿ ಮೌಳಂಗಿಯನ ಗ್ರಾಮದಲ್ಲಿ ಇಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಾನು ಚಿರುಋಣಿಯಾಗಿರ್ತೀನಿ ನನ್ನ ಜೊತೆಗೆ ನನ್ನ ಸಹಪಾಠಿಗಳು ಯಾವಾಗ್ಲೂ ನಾನೊಬ್ಬ ಬರ್ಲಿಕ್ಕೆ ಆಗುದಿಲ್ಲ ಏನೇ ಇದ್ರು ಗಂಡಸರು ಎರಡು ಕೈ ಸೇರಿದ್ರೆ ಚಪ್ಪಾಳೆ ಹಾಗಾಗಿ ನನ್ನ ಬೆನ್ನೆಲ್ವಾಗಿ ನನ್ನ ನಯನ್ ಬಂಧು ಇದ್ದಾರೆ ಮೈಸೂರಿಂದ ನಮ್ಮ ಪ್ರೇಮ್ ಕುಮಾರ್ ಇರ್ಬೋದು ಶಿವಾಜಿಯರ್ ಇರ್ಬೋದು ಅದರಲ್ಲೂ ವಿಶೇಷವಾಗಿ ನಮ್ಮ ಕ್ಲಬ್ನಲ್ಲಿ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತಿ ಆಗಿರುವಂತ ನಮ್ಮ ಪಂಚಸರ್ ಅವರಿದ್ದಾರೆ ಅವರುಗಳ ವಿಶೇಷವಾಗಿ ಈ ಸಾರಿ ನನ್ನ ಜೊತೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ನಯನ್ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ನಯನ್ ನಿರಂಜನ್ ಅವರು ಕೂಡ ಕೆ ಎಸ್ ಆರ್ ಟಿ ಸಿ ಡಿಪಾರ್ಟ್ಮೆಂಟ್ ಅಲ್ಲಿದ್ದಾರೆ ಮತ್ತು ಶಶಿಧರ್ ಇವರೆಲ್ಲರೂ ಸರ್ಕಾರಿ ಉದ್ಯೋಗದಲ್ಲಿದ್ದರೂ ನಮ್ಮದು ಒಂದು ಸೇವೆ ಇರಲಿ ಅಂತ ಅವರೆಲ್ಲ ರಜೆ ಹಾಕಿ ಬಂದಿದ್ದಾರೆ ಒಟ್ಟಿಗೆ ಮೂರು ದಿವಸದಿಂದ ರಜೆ ಹಾಕಿ ಬಂದಿದ್ದಾರೆ ಅದು ನಮಗೆ ಖುಷಿಯ ಸಂಗತಿ ಇವರೆಲ್ಲ ನಮ್ಮ ನಯನ್ ಬಂಧು ಮಿತ್ರರು ನನಗೇನು ಸಪೋರ್ಟಿವ್ ಆಗಿ ಕೊಡ್ತಾ ಇದ್ದಾರೆ ಅದೇ ಈ ನಿಮ್ಮ ದಾಂಧೈಲಿಗೆ ಬರಲಿಕ್ಕೆ ಕಾರಣವಾಗಿದೆ ಅವರಿಗೆ ವಿಶೇಷವಾಗಿ ನಾನು ದಾಂಡೇಲಿ ಮೌಲಂಗಿಯನ್ನ ಗ್ರಾಮದಲ್ಲಿ ಮಹಿಳೆಯರಿಗೆ ಯಾವುದೇ ದೌರ್ಜನ್ಯ ಘಟನೆ ಇರಬಹುದು ಸರಹತ್ರ ಇದೆ ಮತ್ತೆ ನಮ್ಮ ವಿನಯ್ ಸರ ಹತ್ರ ಇದೆ ನೀವು ತಗೊಳ್ಬಹುದು ಅಥವಾ ನಿಮ್ಮ ಮಕ್ಕಳು ನಿಮ್ಮ ಸೊಸೆಯಂದಿರು ನಿಮಗೆ ಹೊಡೆದು ಅಲ್ಲೇ ಮಾಡಿದ್ರೆ ಅಥವಾ ನಿಮ್ಮ ಹೆಣ್ಮಕ್ಳಿಗೆ ನಿಮ್ಮ ಹಳಿಯ ಮಗ ಸೊಸೆ ನೀವೇನು ವೃದ್ಧರಿದ್ದೀರಿ ನಿಮಗೆ ತೊಂದರೆ ಯಾರೇ ಕೊಟ್ರು ಮಹಿಳಾ ದೌರ್ಜನ್ಯ ಇದರಲ್ಲಿ ನಾನು ಬಂದು ನಿಂತು ನಿಮಗೆ ಕಾನೂನಿನ ನ್ಯಾಯವನ್ನ ಕೊಟ್ಟೆ ಹೋಗ್ತೀನಿ ದಯಮಾಡಿ ನನ್ನ ನಂಬರ್ ವಿನಯ್ ಸಾರ ಹತ್ರ ಇದೆ ತಗೊಳ್ಬೋದು ನಾವು ಯಾವುದು ಶುಲ್ಕವನ್ನು ತಗೊಳ್ಳೋದಿಲ್ಲ ಉಚಿತವಾಗಿ ನಾವು ಮಾಡೋದು ಹಾಗಾಗಿ ನೀವು ಎಷ್ಟೇ ಕಿಲೋಮೀಟರ್ ದೂರದಿಂದ ನಮಗೆ ಕರೆ ಮಾಡಿದ್ರು ನಾವು ಸ್ಪಂದಿಸ್ತೀವಿ ನಿಮ್ಮೊಟ್ಟಿಗೆ ನಾವಿರ್ತೀವಿ ಯಾವುದೇ ಪ್ರಕರಣ ಇರ್ಬೋದು ಅದನ್ನು ನಮ್ಮ ಗಮನಕ್ಕೆ ತರ್ಬೋದು ನಾವು ನ್ಯಾಯಾಧೀಶರ ಬಳಿ ನಿಮ್ಮನ್ನ ಕರ್ಕೊಂಡೋಗಿ ಅಥವಾ ಆ ವರಿಷ್ಠಾಧಿಕಾರಿ ಆ ವ್ಯಾಪ್ತಿಯ ವರಿಷ್ಠಾಧಿಕಾರಿ ಕಮಿಷನರ್ಗೆ ಸುದ್ದಿಯನ್ನು ಮುಟ್ಟಿಸಿ ನಾವು ಇಮಿಡಿಯೇಟು ಹತ್ತು ದಿವಸದಲ್ಲ ಆಗೋದನ್ನ ಒಂದು ದಿವಸದಲ್ಲೇ ಮಾಡ್ತೀವಿ ಎಲ್ಲ ಕಾನೂನಾತ್ಮಕವಾಗಿಯೇ ಇರುತ್ತದೆ ನಮ್ಮ ಹೋರಾಟಗಳು ಅದಕ್ಕಾಗಿ ವಿನಯ್ ಸರ್ ಹತ್ರ ನನ್ನ ನಂಬರ್ ಇದೆ ನಿಮ್ಗೆ ಯಾವುದೇ ದೌರ್ಜನ್ಯ ಕೃತ್ಯ ಬಂದಲ್ಲಿ ನನಗೆ ಕರೆ ಮಾಡ್ಬೋದು ನಿಮ್ಮೊಟ್ಟಿಗೆ ನಾನಿದ್ದೇನೆ ನಮ್ಮ ನಡೆ ಕಾಲಿನಿಂದ ನಾನು ಈ ದಿನ ಇಲ್ಲಿ ನೀವು ಸೇರಿರುವಂಥ ನಮ್ಮ ದಾಂಡೇರಿಯ ಮೌಲಂಗಿಯ ಗ್ರಾಮದವರಿಗೆ ವಿಶೇಷವಾಗಿ ಧನ್ಯವಾದ